ಶುಭೋದಯ, ನಮಸ್ಕಾರ. Welcome to Yoyo Kannada. ಸ್ನೇಹಿತರೆ, ಇಂದು ಮಹಾಶಿವರಾತ್ರಿ. ಎಲ್ಲರಿಗೂ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಮಹಾಶಿವರಾತ್ರಿ ಅಂದ ತಕ್ಷಣ ನಮಗೆ ನಾವೆಲ್ಲ ಆಚರಿಸುವ ಉಪವಾಸ ನೆನಪಿಗೆ ಬರುತ್ತೆ. ಹಾಗೆಯೇ ಜಾಗರಣೆ ಕೂಡ, ಅಂದ್ರೆ ರಾತ್ರಿ ಇಡೀ ಎಚ್ಚರ ಇದ್ದು ಶಿವನಾಮ ಸ್ಮರಣೆಯನ್ನ ಮಾಡಿಕೊಳ್ಳೋದು. ಇನ್ನು ಈ ಮಹಾಶಿವರಾತ್ರಿಯ ಉಪವಾಸದ ನಿಯಮಗಳು ಏನಪ್ಪಾ ಅಂತ ಕೆಲವೊಮ್ಮೆ ಸಂದೇಹ ಉಂಟಾಗುವುದು ಸಹಜ. ಮಹಾಶಿವರಾತ್ರಿ ಪ್ರತಿ ವರ್ಷ ಪಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ದಿನದಂದು ಬರುತ್ತೆ. ಈ ವರ್ಷ ಫೆಬ್ರವರಿ ಇಪ್ಪತ್ತಾರರಂದು ಮಹಾಶಿವರಾತ್ರಿಯನ್ನ ಆಚರಿಸಿಕೊಳ್ತಾ ಇದ್ದೀವಿ. ಶಿವನ ಭಕ್ತಿಗೆ ನಾವೆಲ್ಲ ಈ ದಿನ ಹಬ್ಬವನ್ನ ಆಚರಿಸಿ ಆತನನ್ನ ಸ್ಮರಿಸಿಕೊಳ್ಳುತ್ತಾ, ಪೂಜಿಸಿಕೊಳ್ಳುತ್ತಾ, ಧ್ಯಾನ ಮಾಡುತ್ತಾ ಈ ದಿನವನ್ನ ನಾವು ಕಳೀತೀವಿ. ಇನ್ನು ನಮ್ಮ ಧರ್ಮದಲ್ಲಿ ಮಹಾಶಿವರಾತ್ರಿಯು ಬಹಳ ಮುಖ್ಯ. ಹೆಚ್ಚಿನ ಜನರು ಈ ದಿನ ಉಪವಾಸ ಆಚರಣೆ ಮಾಡುತ್ತಾರೆ. ಶಿವಭಕ್ತರು ಈ ದಿನಕ್ಕಾಗಿ ಕಾತುರದಿಂದ ಕಾಯ್ತಾ ಇರ್ತಾರೆ. ಈ ದಿನ ಮುಖ್ಯವಾಗಿ ರುದ್ರಾಭಿಷೇಕ ಮಾಡಿಕೊಳ್ಳೋದ್ರಿಂದ ಬಹಳಷ್ಟು ಸತ್ಫಲಿತಗಳು ಉಂಟಾಗುತ್ತವೆ, ದಾರಿದ್ರ್ಯ ನಾಶನವಾಗುತ್ತದೆ, ಮಂಗಳಕರ ಉಂಟಾಗುತ್ತದೆ, ಹಾಗೆಯೇ ಸಕಲ ಅಭೀಷ್ಟಗಳು ನೆರವೇರುತ್ತವೆ. ನಿಯಮಗಳ ಪ್ರಕಾರ ಪೂಜೆ ಮಾಡಿಕೊಳ್ಳೋದ್ರಿಂದ ಬಹಳಷ್ಟು ಲಾಭಗಳು ಇವೆ. ಮಹಾಶಿವರಾತ್ರಿ ದಿನ ಉಪವಾಸ ಮತ್ತು ಪೂಜೆ ಮಾಡಿಕೊಳ್ಳೋದ್ರಿಂದ ಭಕ್ತರ ಎಲ್ಲರ ಇಷ್ಟಾರ್ಥಗಳನ್ನ ಈಡೇರಿಸುತ್ತಾನೆ ಆ ಭೋಳಾಶಂಕರ. ಮಹಾಶಿವರಾತ್ರಿ ದಿನ ಉಪವಾಸ ಮಾಡುವಾಗ ನಾವು ಕೆಲವು ನಿಯಮಗಳನ್ನ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಇಲ್ಲದಿದ್ರೆ ಉಪವಾಸದ ಸಂಪೂರ್ಣ ಫಲಿತಾಂಶ ನಮಗೆ ಕೈಗೆಟುಕದೇ ಇರಬಹುದು. ಮಹಾಶಿವರಾತ್ರಿ ಉಪವಾಸದ ಸಮಯದಲ್ಲಿ ಯಾವ ವಿಷಯಗಳನ್ನ ನಾವು ನೆನಪಿಟ್ಕೊಳ್ಬೇಕು ಎನ್ನುವುದನ್ನ ನೋಡೋಣ ಬನ್ನಿ. ಮುಖ್ಯವಾಗಿ ಮೊದಲನೇದು, ಧಾರ್ಮಿಕ ನಂಬಿಕೆಗಳ ಪ್ರಕಾರ ಯಾವುದೇ ಉಪವಾಸ ಅಥವಾ ಪೂಜೆಯ ಮೊದಲು ಅದರ ನಿರ್ಣಯವನ್ನು ತೆಗೆದುಕೊಳ್ಳೋದು ಬಹಳ ಮುಖ್ಯ. ನಿರ್ಣಯವನ್ನ ತೆಗೆದುಕೊಳ್ಳದಿದ್ರೆ, ಅಂದ್ರೆ ಸಂಕಲ್ಪ ಮಾಡಿಕೊಳ್ಳದಿದ್ರೆ ಆ ಉಪವಾಸದ ಪೂರ್ಣ ಫಲಿತಾಂಶ ಸಾಧಿಸಲು ಆಗುವುದಿಲ್ಲ. ಇದಕ್ಕಾಗಿ ಬೆಳಿಗ್ಗೆ ಅಂದ್ರೆ ಬೆಳಗ ಮುಂಜಾನೆ ಎದ್ದ ತಕ್ಷಣ ಸ್ನಾನಾದಿ ಕರ್ಮಗಳನ್ನ ಮಾಡಿಕೊಂಡ ನಂತರ ಕೈಯಲ್ಲಿ ಸ್ವಲ್ಪ ನೀರು, ಅಕ್ಕಿ ಕಾಳನ್ನ ತೆಗೆದುಕೊಂಡು ಶಿವನ ಮುಂದೆ ಉಪವಾಸ ಮಾಡುವ ಸಂಕಲ್ಪವನ್ನ ಮಾಡಿಕೊಳ್ಬೇಕು. ಹಣ್ಣುಗಳನ್ನು ತಿಂದು ಅಥವಾ ಕೇವಲ ಫಲಗಳನ್ನು ಸೇವಿಸಿ ಉಪವಾಸ ಮಾಡ್ತಾ ಇದ್ರೆ ಆ ಉಪವಾಸ ಅನುಗುಣವಾಗಿ ಆ ಸಂಕಲ್ಪವನ್ನ ಮಾಡಿಕೊಳ್ಬೇಕು. ಇದರಿಂದ ನಿಮಗೆ ಯಾವುದೇ ಆಸೆ ಇದ್ರೆ ಅದನ್ನ ಪೂರೈಸಲು ಭೋಲೆನಾಥನನ್ನ ಪ್ರಾರ್ಥಿಸಿಕೊಳ್ಬೇಕು. ಇನ್ನು ಮುಖ್ಯವಾಗಿ ಮಹಾಶಿವರಾತ್ರಿಯ ದಿನ ಉಪವಾಸವನ್ನ ಆಚರಣೆ ಮಾಡ್ತಾ ಇದ್ರೆ ನಿಮ್ಮ ಮನಸ್ಸನ್ನ ನಿರ್ಮಲವಾಗಿಟ್ಟುಕೊಳ್ಳಿ, ಶುದ್ಧವಾಗಿಟ್ಟುಕೊಳ್ಳಿ. ಮನಸ್ಸಿನಲ್ಲಿ ಯಾವುದೇ ಕೆಟ್ಟ ಆಲೋಚನೆಗಳನ್ನ ತರಲು ಹೋಗಬೇಡಿ. ಯಾರ ಬಗ್ಗೆ ಕೂಡ ಕೆಟ್ಟದಾಗಿ ಮಾತನಾಡಲು ಹೋಗಬೇಡಿ, ಯಾರನ್ನ ಅವಮಾನಿಸಬೇಡಿ. ಹಾಗೆ ದಿನವಿಡೀ ಸದ್ಗುಣಶೀಲ ನಡವಳಿಕೆಯನ್ನ ಅಳವಡಿಸಿಕೊಂಡು ಮುನ್ನಡೆಯಿರಿ. ಇನ್ನು ಮುಖ್ಯವಾಗಿ ಮಹಾಶಿವರಾತ್ರಿಯ ದಿನ ಶಿವನಿಗೆ ಭಕ್ತಿಯಲ್ಲಿ ಗರಿಷ್ಠ ಸಮಯವನ್ನ ಕಳೆಯಿರಿ. ಸಾಧ್ಯವಾದರೆ ರಾತ್ರಿ ಜಾಗರಣೆಯನ್ನ ಕೂಡ ಮಾಡಿ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಮಹಾಶಿವರಾತ್ರಿಯ ದಿನ ರಾತ್ರಿ ಇಡೀ ಎಚ್ಚರಗೊಂಡು ನಾಲ್ಕು ಗಂಟೆಗಳಲ್ಲಿ ಶಿವನನ್ನ ಪೂಜಿಸುವ ವ್ಯಕ್ತಿ ಇಡೀ ವರ್ಷ ಶಿವನನ್ನ ಪೂಜಿಸಿದಂತೆ ಎಂದು ಹೇಳುತ್ತದೆ ನಮ್ಮ ಗ್ರಂಥಗಳು. ಹೀಗೆ ಮಾಡೋದ್ರಿಂದ ಸಂಪೂರ್ಣ ಫಲಿತಾಂಶವನ್ನ ಹೊಂದಬಹುದು. ಇದರೊಂದಿಗೆ ಎಲ್ಲಾ ಆಸೆಗಳು ಕೂಡ ಈಡೇರುತ್ತವೆ. ಅದಕ್ಕೆ ಹಿರಿಯರು ಹೇಳುವುದುಂಟು, ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ ಎಂದು. ಆದ್ದರಿಂದ ನಾವೆಲ್ಲರೂ ಈ ಮಹಾಶಿವರಾತ್ರಿಯ ದಿನ ಭಕ್ತಿ ಶ್ರದ್ಧೆಗಳಿಂದ ಉಪವಾಸದ ಆಚರಣೆಯನ್ನ ಮಾಡಿ, ಜಾಗರಣೆಯನ್ನ ಮಾಡಿ ಆ ಭಗವಂತನ ಭೋಳಾ ಶಂಕರನ ಕೃಪೆಗೆ ಪಾತ್ರರಾಗೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.